ನಮಸ್ಕಾರ ಸ್ನೇಹಿತರೆ, ಎಸ್ ಎಲ್ ಸಿ ಮೇಲೆ ಜಾಬ್ ಹುಡುಕುತ್ತಿರುವ ಎಲ್ಲ ಅಭ್ಯರ್ಥಿಗಳಿಗೆ ಪೋಸ್ಟ್ ಆಫೀಸ್ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಎಲ್ಲ ವಿವರಣೆಯೊಂದಿಗೆ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೂ ಯಾರಿಗೆ ಜಾಬ್ನ ಅವಶ್ಯಕತೆ ಇದೆ, ದಯವಿಟ್ಟು ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ನಮ್ಮ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು ಕರ್ನಾಟಕ ಅಂಚೆ ವೃತ್ತ. ಟೋಟಲ್ ಹುದ್ದೆಗಳ ಸಂಖ್ಯೆ ಒಂದು ಸಾವಿರದ ನೂರ ಮೂವತ್ತೈದು. ಉದ್ಯೋಗ ಸ್ಥಳ ಕರ್ನಾಟಕ. ಹುದ್ದೆ ಹೆಸರು ಗ್ರಾಮೀಣ ಡಾಕ್ ಸೇವಕ್ bpm ಬಾರ್ ಎಪಿಬಿಎಂ. ಹಾಗೂ ಸ್ನೇಹಿತರೆ, Karnataka postal circle vacancy details ನೋಡುವುದಾದರೆ ಬಾಗಲಕೋಟೆ ಇಪ್ಪತ್ನಾಲ್ಕು, ಬಳ್ಳಾರಿ ನಲವತ್ತೊಂದು, ಬೆಂಗಳೂರು ಜಿಪಿಒ ನಾಲ್ಕು, ಬೆಳಗಾವಿ ಇಪ್ಪತ್ತೇಳು, ಬೆಂಗಳೂರು ಈಸ್ಟ್ ಐವತ್ನಾಲ್ಕು, ಬೆಂಗಳೂರು ಸೌತ್ ನಲವತ್ತೊಂಬತ್ತು, ಬೆಂಗಳೂರು ವೆಸ್ಟ್ ಹದಿಮೂರು, ಬೀದರ್ ಇಪ್ಪತ್ನಾಲ್ಕು, ಚನ್ನಪಟ್ಟಣ ಮೂವತ್ತು, ಚಿಕ್ಕಮಗಳೂರು ಮೂವತ್ತೇಳು, ಚಿಕ್ಕೋಡಿ ಹದಿನೆಂಟು, ಚಿತ್ರದುರ್ಗ ಮೂವತ್ತೈದು, ದಾವಣಗೆರೆಯಲ್ಲಿ ಆಫೀಸ್ ಮೂವತ್ನಾಲ್ಕು, ಧಾರವಾಡ ಇಪ್ಪತ್ತೊಂಬತ್ತು, ಗದಗ ಒಂಬತ್ತು, ಗೋಕಾಕ್ ಮೂರು, ಹಾಸನ್ ಐವತ್ತು, ಹಾವೇರಿ ಇಪ್ಪತ್ತು, ಕಲಬುರಗಿ ಇಪ್ಪತ್ತೇಳು, ಕಾರವಾರ ಮೂವತ್ತೆರಡು, ಕೊಡಗು ಮೂವತ್ತ್ಮೂರು, ಕೋಲಾರ ಐವತ್ತು, ಕೊಪ್ಪಳ ಇಪ್ಪತ್ತೆರಡು, ಮಂಡ್ಯ ನಲವತ್ತ್ಮೂರು, ಮಂಗಳೂರು ಇಪ್ಪತ್ತ್ಮೂರು, ಮೈಸೂರು ನಲವತ್ತೈದು, ನಂಜನಗೂಡು ಮೂವತ್ತೈದು, ಪುತ್ತೂರು ಐವತ್ತು, ರಾಯಚೂರು ಹದಿಮೂರು, ಆರ್ ಎಂ ಎಸ್ ಬಿಜಿ ಇಪ್ಪತ್ನಾಲ್ಕು, ಆರ್ ಎಂ ಎಸ್ ಹೆಚ್ ಬಿ ಎರಡು, ಆರ್ ಎಂ ಎಸ್ ಕ್ಯೂ ಎರಡು, ಶಿವಮೊಗ್ಗ ಮೂವತ್ತಾರು, ಸಿರಸಿ ಮೂವತ್ತ್ಮೂರು, ತುಮಕೂರು ಅರವತ್ನಾಲ್ಕು, ಉಡುಪಿ ಐವತ್ತಾರು, ವಿಜಯಪುರ ಇಪ್ಪತ್ತಾರು, ಯಾದಗಿರಿ ಹದಿನೆಂಟು. ಮತ್ತು ಸ್ನೇಹಿತರೆ, ಇದಕ್ಕೆ ಕ್ವಾಲಿಫಿಕೇಶನ್ ನೋಡುವುದಾದರೆ S S L C pass ಆಗಿದ್ದರೆ ಸಾಕು. ಹಾಗೂ ಏಜ್ ಲಿಮಿಟ್ ನೋಡುವುದಾದರೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ನಲವತ್ತು ವರ್ಷ ಆಗಿರಬೇಕು. ವಯೋಮಿತಿ ಸಡಿಲಿಕೆ ನೋಡುವುದಾದರೆ ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ, ಪಿ ಡಬ್ಲ್ಯೂ ಡಿ ಜನರಲ್ ಕ್ಯಾಂಡಿಡೇಟ್ಸ್ಗೆ ಹತ್ತು ವರ್ಷ, P W D O B C ಕ್ಯಾಂಡಿಡೇಟ್ಸ್ಗೆ ಹದಿಮೂರು ವರ್ಷ, P W D S C bar S T ಕ್ಯಾಂಡಿಡೇಟ್ಸ್ಗೆ ಹದಿನೈದು ವರ್ಷ. ಸ್ನೇಹಿತರೆ, ಅಪ್ಲಿಕೇಶನ್ ಫೀ ನೋಡುವುದಾದರೆ female, S C, S T, P W D and trans women ಕ್ಯಾಂಡಿಡೇಟ್ಸ್ಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಆಲ್ ಅದರ್ ಕ್ಯಾಂಡಿಡೇಟ್ಸ್ಗೆ ರು ನೂರು ರೂಪಾಯಿ. ಪಾವತಿ ವಿಧಾನ ಆನ್ಲೈನ್. ಮತ್ತು ಸ್ನೇಹಿತರೆ, ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ನೋಡುವುದಾದರೆ ಇದಕ್ಕೆ ಯಾವುದೇ ಎಕ್ಸಾಮ್ ಇರುವುದಿಲ್ಲ. ಮೆರಿಟ್ ಲಿಸ್ಟ್, ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಾಗೂ ಇಂಟರ್ವ್ಯೂ ಮೂಲಕ ಇದಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗುವುದು. ಹಾಗೂ ಸ್ನೇಹಿತರೆ, ಈ ಹುದ್ದೆಗಳ ಸ್ಯಾಲರಿ ನೋಡುವುದಾದರೆ ಗ್ರಾಮೀಣ ಡಾಕ್ ಸೇವಕ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು. ಹಾಗೆ ಗ್ರಾಮೀಣ dock Sevak assistant branch post master dock Sevak ಇದಕ್ಕೆ ಹತ್ತು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತು. ಮತ್ತು ಸ್ನೇಹಿತರೆ, ಇಂಪಾರ್ಟೆಂಟ್ ಡೇಟ್ಸ್ ನೋಡುವುದಾದರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಹಾಗೂ ಏನಾದರೂ ಕರೆಕ್ಷನ್ ಇದ್ದರೆ ಅದಕ್ಕೆ ಸಂಬಂಧಪಟ್ಟ ದಿನಾಂಕ ಆರು ಮತ್ತು ಎಂಟನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಮತ್ತು ಸ್ನೇಹಿತರೆ, ಈ ಲಿಂಕ್ ಮೂಲಕ ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರುತ್ತೇನೆ. ಈ ಲಿಂಕ್ ಬಳಸಿ ನೀವು ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿ ನಾವು ನಿಮಗೆ ತಿಳಿ- ತಿಳಿಸಿಕೊಡುತ್ತಾ ಹೋಗುತ್ತೇವೆ. ಯಾರಿಗೆ ಜಾಬ್ ಅವಶ್ಯಕತೆ ಇದೆ ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.